chikkamagaluru ಇನ Bhumika TVಯ ಸಮಸ್ತ ವೀಕ್ಷಕರಿಗೆ ಪೂಜಾರಪ್ಪನ ನಮಸ್ಕಾರ. ಶರಣು ಶರಣಾರ್ಥಿ. ನಾವು ಎದ್ದ ತಕ್ಷಣ ನಮ್ಮ ಬದುಕಿಗೆ ಬೇಕಾಗಿರ್ತಕ್ಕಂಥದ್ದು ಕಿವಿಗೆ ಸೊದೆ, ಮನಕ್ಕೆ ಸಂತರ್ಪಣ. ನಲ್ನುಡಿಗಳನ್ನು ಕೇಳಿದಾಗ ತಾನೆ ನಮ್ಮ ಬದುಕು ಚೆನ್ನುಡಿ ಎನಿಸ್ಕೊಳ್ತಕ್ಕಂಥದ್ದು. ನೋಡಿ, ನಮ್ಮ ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರ್ತಕ್ಕಂಥದ್ದು ಮಾತು. ಆ ಮಾತು ಮಾತಿಗೆ ಮಾತು ಸೇರಿದರೆ ಸ್ನೇಹ ಸೇತು. ಕೆನೆವಾಲ ಕಡೆದು ನವನೀತಮಂ ತೆಗೆದು ಬಾಯಿಗೆ ಇನಿದಾಗಿ ಸವಿಯದೆ ಅದರೊಳಗೆ ಪುಳಿವಿಳಿದು ರಸಮಂ ಕೆಡಿಸಿದೊಡೆ ಕಡದ ಸುರಭಿಗಪ್ಪುದೇನ್ ಕೊರತೆ. ಯಾರು ಕೇಳಿದ್ದು ಗೊತ್ತಾ? ನಮ್ಮ ಕನ್ನಡ ನಾಡಿನ chikkamagaluru ಜಿಲ್ಲೆಯ ಲಕ್ಷ್ಮೀಶ ಕವಿ ಜೈಮಿನಿ ಭಾರತದಲ್ಲಿ ಹೇಳಿದಂತಹ ಮಾತು. ಕಾವ್ಯಮಂ ಕೇಳ್ದು ಮತಿಸಿ ಜನಿಸಿದ ಪದಾರ್ಥಮಂ ತಿಳಿದು ನೋಡದೆ ವಿನೂತನ ಕವಿತೆಯೆಂದು ಕುಂದಿಟ್ಟು ಜಲದೊಡೆ ಪೇಳ್ದವನೊಳಾವದೂಣಯಂ. ಜಾಣರ್ ಇದನರಿದು ಮತ್ಸರವ ತೊರೆದು ಆಲಿಸುವುದು ಅಂದ. ನಾವೊಂದು ಅರ್ಥ ಮಾಡಿಕೊಳ್ಳಬೇಕು. ನಾವೇನೇ ಕೇಳಿದರೂ ಕೇಳತಕ್ಕಂತಹ ಮಾತುಗಳು ಹೇಗಿರಬೇಕಪ್ಪ ಅಂತ ಹೇಳಿದರೆ, ಕಿವಿದೆರೆದು ಕೇಳ್ಪುದೆಲ್ಲ ಸುಜನರು. ಅಂತಹ ಕನ್ನಡದ ಕಸ್ತೂರಿಯ ಮಾತುಗಳನ್ನು ನಾವು ಕೇಳತಕ್ಕಂತಹ ಜನ ನಾವು ಆಲಿಸಿದಾಗ, ಅದನ್ನು ಪಾಲಿಸಿದಾಗ ನೋಡಿ ನಮ್ಮ ಬದುಕು ಯಾವತ್ತೂ ಕೂಡ ಶುದ್ಧವಾಗುತ್ತೆ. ನಮ್ಮ ಬದುಕು ಶುದ್ಧವಾಗಬೇಕಾದರೆ ನಾವು ಏನಾದರೂ ವಿಚಾರವನ್ನು ಕೇಳುವುದಕ್ಕೆ ಸಿದ್ಧವಾಗಬೇಕು. ಯಾವಾಗ ಸಿದ್ಧವಾಗುತ್ತೇವೋ ಆಗ ಶುದ್ಧವಾಗುವುದರ ಮೂಲಕ ನಮ್ಮ ಬುದ್ಧಿಗೆ ಗ್ರಾಸ ಒದಗುತ್ತೆ, ನಮ್ಮ ಬದುಕು ಸಾರ್ಥಕವಾಗುತ್ತೆ. ಜನಪದದಲ್ಲೊಂದು ಮಾತಿದೆ ನೋಡಿ, ಹೇಳುತ್ತಲೇ ಎದ್ದೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆದೋಳ, ಎಳ್ಳು ಜೀರಿಗೆ ಬೆಳೆದೋಳ ಭೂಮಿ ತಾಯಿ ಎದ್ದೊಂದ ಗಡಿಗೆ ನೆನೆದೆ ನಾನು. ನಾವು ಯೋಚನೆ ಮಾಡಬೇಕು, ಎದ್ದ ಮೇಲಲ್ಲ ನಾವು ನಮಸ್ಕಾರ ಮಾಡೋದು, ಎದ್ದೊಂದ ಗಳಿಗ ನೆನೆದೇನ, ಎದ್ದೊಂದ ಗಳಿಗೆ ಆ ಕ್ಷಣಕ್ಕೆ ನಾನು ನಮಸ್ಕಾರ ಮಾಡ್ತೀನಿ. ಈ ಜನ್ಮ ಕೊಟ್ಟ ಈ ಭೂಮಿಯಲ್ಲಿ ನಾವು ನಾಲ್ಕು ಮರೆಯಬಾರದು. ತಂದೆ, ತಾಯಿ, ತಾಯ್ನಾಡು, ತಾಯ್ನುಡಿ, ಈ ನಾಲ್ಕಕ್ಕೂ ಕೂಡ ನಾವು ನಿತ್ಯ ಋಣಿಗಳು. ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ. ಇಂತಹ ಒಂದು ಸಂಸ್ಕೃತಿಯಲ್ಲಿ ನಾವು ಜನಿಸಿರ್ತಕ್ಕಂಥದ್ದೇ ಈ ಭಾರತ ದೇಶದಲ್ಲಿ ನಮ್ಮ ಬದುಕಿನ ಒಂದು ಸಾರ್ಥಕತೆ. ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರಾನು. ಇಂತಹ ಒಂದು ಮಾನವ, ಮಾ ಎಂದರೆ ಅಜ್ಞಾನ, ನಾ ಎಂದರೆ ಇಲ್ಲದಂದೆ, ವಾ ಎಂದರೆ ವರ್ತಿಸುವ ಈ ಬದುಕಿಗೆ ನಮಗೆ ಮಸ್ತಕಕ್ಕೆ ಬೇಕಾಗಿರ್ತಕ್ಕಂಥದ್ದು ಪುಸ್ತಕ.
ಯಾವಾಗ ಒಂದು ಪುಸ್ತಕ ನಮ್ಮ ಕೈಯಲ್ಲಿರುತ್ತೋ ನಮ್ಮ ಮಸ್ತಕ ಆವಾಗ ಬೆಳಗುತ್ತೆ. ಯಾವಾಗ ಮಸ್ತಕದಿಂದ ಪುಸ್ತಕವನ್ನು ಪುಟ ತೆರೆದು ನಾವು ವಿಚಾರವನ್ನು ನಾವು ಗ್ರಹಿಸುತ್ತೇವೋ ಆಗ ನಮ್ಮ ಬದುಕು ಸಾರ್ಥಕವಾಗುತ್ತೆ. ಅಂತಹ ಸಾರ್ಥಕತೆಗೆ ವಿಚಾರಪರತೆಯನ್ನು ನಾವು ಓದುವಾಗ ನಮಗೆ ಮೂರು ಗುಣಗಳು ಬಹಳ ಮುಖ್ಯ: ವಿಜ್ಞಾನ ಬುದ್ಧಿ, ತತ್ವಜ್ಞಾನಿ ಮನಸ್ಸು, ಕವಿ ಹೃದಯ. ಈಗ ನಮಗೊಂದು ಮಾತು ನೆನಪಾಗುತ್ತೆ ನೋಡಿ, ಪುಸ್ತಕಗಳನ್ನು ತೆಗೆದು ವಿಚಾರವನ್ನು ಓದುವುದರಿಂದ ನಮಗೇನು ಗ್ರಾಸ ಸಿಗತ್ತೆ ಅಂತ ನೀವು ಅಂದುಕೊಳ್ಳಬಹುದು. ಕೃತಿಯನ್ನು ಬಿತ್ತುವುದಕ್ಕೆ ಮುಂಚೆ ವಿಚಾರವನ್ನು ಬಿತ್ತು, ವಿಚಾರವನ್ನು ಬಿತ್ತು ಕೃತಿಯನ್ನು ಬೆಳೆಸು, ಕೃತಿಯನ್ನು ಬಿತ್ತು ಸ್ವಭಾವವನ್ನು ಬೆಳೆಸು, ಸ್ವಭಾವವನ್ನು ಬಿತ್ತು ಚಾರಿತ್ರವನ್ನು ಬೆಳೆಸು, ಚಾರಿತ್ರವನ್ನು ಬಿತ್ತು ಭವಿಷ್ಯವನ್ನು ಬೆಳೆಸುವನು ಅಂತ ಭವಿಷ್ಯವನ್ನು ಬೆಳೆಸುವಂತಹ ಒಂದು ಕೈದೀವಿಗೆ ಅಂತ ಹೇಳಿದರೆ ನಮಗೆ ಪುಸ್ತಕ. ಆ ಪುಸ್ತಕಕ್ಕೆ ಮಂಕುತಿಮ್ಮನ ಕಗ್ಗದಲ್ಲಿ ನಮ್ಮ DVG ಅವರು ಎಷ್ಟು ಸೊಗಸಾಗಿ ಹೇಳಿದ್ದಾರೆ. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳ್ ಬೆಳೆದರಿವು ತರುತಳದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಒಂದು ಪುಸ್ತಕ ನಮಗೆ ಎಂತಹ ಜ್ಞಾನವನ್ನು ಒದಗಿಸುತ್ತೆ ಎನ್ನುವುದಕ್ಕೆ ಈ ಸರಸ್ವತಿಯ ಈ ಒಂದು ಕೈದೀವಿಗೆ ಯಾವತ್ತೂ ನಮ್ಮ ಬಾಳಿಗೆ ಬೆಳಕು ಅನ್ನುವುದನ್ನು ನಾವು ಮರೆಯಬಾರದು. ಬೆಳಿಗ್ಗೆ ಎದ್ದ ತಕ್ಷಣ ದಿನಪತ್ರಿಕೆಗಳಿಗೆ ಮೊರೆ ಹೊಕ್ಕುತ್ತೇವೆ. ಅದರಲ್ಲಿರ್ತಕ್ಕಂತಹ ಅನೇಕ ವಿಚಾರಗಳನ್ನು ನಾವು ಓದಲಿಕ್ಕೆ ಆಸಕ್ತಿಯಿಂದ ಕೂರುತ್ತೇವೆ. ಆದರೆ ಒಂದು ನೆನಪಿರಲಿ, ನಮಗೆ ಅದರಲ್ಲಿ ಬೇಕಿಲ್ಲದ, ಬೇಡದ ಮತ್ತು ನಮ್ಮ ಮನಸ್ಸನ್ನು ಕ್ಷುದ್ರಗೊಳಿಸುವ ಸಂಗತಿಗಳೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕಣ್ಣಿಗೆ ರಾಚಿ ಮುದ್ದಿಗೆ ಹೊಕ್ಕಿದರೆ ನಮ್ಮ ಹೃದಯದಲ್ಲಿ ನಮ್ಮ ಆ ಒಂದು ಸದ್ಭಾವನೆಗಳೆಲ್ಲ ಆ ಕ್ಷಣಕ್ಕೆ ಎಂಥ ಮಂಡಲ ಆಗತ್ತೆ ಹೇಳಿ? ಕೊಳಕ ಮಂಡಲವೇ ಆಗುವುದು. ಹಾಗಂತ ಓದಬಾರದು ಅಂತಲ್ಲ. ಮೊದಲು ಸಾಧುಗಳು, ಸಂತರು, ವಿಚಾರಪರರು, ಲೇಖಕರು, ಕವಿಗಳು, ಕಲಾಕಾರರು ಅವರ ಬದುಕಿನ ಎಲ್ಲ ಆ ವಾಗ್ಮಯಗಳನ್ನು ತಮ್ಮ ಒಂದು ಶುದ್ಧವಾದಂತಹ ಬದುಕಿನ ಹೆದ್ದಾರಿಯಲ್ಲಿ ಕೊಟ್ಟಿರ್ತಕ್ಕಂತಹ ಸ್ವಾನುಭವದ ನುಡಿಗಳನ್ನು ಕೇಳಿದಾಗ ತಾನೇ ನಮಗೆ ಯಾವ ಮಾತುಗಳನ್ನು ಕೇಳಿದರೂ ಕೂಡ ಆರೋಗ್ಯವಾಗಿ ರೂಢಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದು. ಆದ್ದರಿಂದ ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಹೃದಯಗಳಲ್ಲಿ, ನಮ್ಮ ನಮ್ಮ ಕೈಗಳಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಸರಸ್ವತಿಯ ದರ್ಶನ ಅಂತ ಹೇಳಿದರೆ ಪುಸ್ತಕ. ಇಂಥ ಪುಸ್ತಕದ ವಿಚಾರಗಳಲ್ಲಿ ನಾವೇನು ಗಂಟೆಗಟ್ಟಲೆ ಅದರ ಕಡೆಗೆ ಗಮನ ಕೊಡಬೇಕು ಅಂತಲ್ಲ, ಒಂದು ಪುಟ್ಟ ಸಂಗತಿಯನ್ನು ಓದಿದರೂ ಸಾಕು, ನಮಗೆ ಅದರ ಬೆಳಕು ನಮ್ಮ ಹೃದಯವನ್ನು ತೊಳೆಯುವುದರ ಮೂಲಕ ಜಗತ್ತಿನಲ್ಲಿ ಮತ್ತೊಬ್ಬರಿಗೂ ಕೂಡ ಬೆಳಕು ಕೊಟ್ಟು ಅದರ ಮೂಲಕ ಪರಸ್ಪರ ನಮ್ಮನ್ನು ಮುಖಾಮುಖಿಯಾಗಿಸಿ, ಹಸನ್ಮುಖಿಯಾಗಿಸಿ, ಸದಾ ಸುಖಿಯಾಗಿಸುತ್ತೆ. ಆದ್ದರಿಂದ ಇಂತಹ ಒಂದು Bhumika TVಯ ಮೂಲಕ ಆರಂಭಿಸಿರ್ತಕ್ಕಂತಹ ಬೆಳಗ್ಗೆ ಎದ್ದ ತಕ್ಷಣ ಈ ಪುಸ್ತಕಗಳ ವಿಚಾರಗಳನ್ನು ಕೇಳುವುದರ ಮೂಲಕ ಕನ್ನಡ ಸಾಹಿತ್ಯದ ಅನೇಕ ಮಹನೀಯರ ವಿಚಾರ ದರ್ಶನವನ್ನು ಮಾಡುವುದಕ್ಕೆ ನಾವು ಸಿದ್ಧರಾಗೋಣ. ನಾಳೆಯಿಂದ ನಿಮ್ಮ ಕಿವಿಗೆ ಸೊದೆಯಾಗುತ್ತೆ, ಮನಕ್ಕೆ ಸಂತರ್ಪಣವಾಗುತ್ತೆ. ಯಾವ ಯಾವ ಕೃತಿಗಳನ್ನು ಯಾವ ಯಾವ ಕವಿಗಳು ಬರೆದಿದ್ದಾರೋ ಅಂತ ಮಹಾನುಭಾವರನ್ನೆಲ್ಲ ನೆನಪು ಮಾಡಿಕೊಳ್ಳುವಂತಹ ಒಂದು ಸಂಗತಿ ನಮಗೆ ಲಭ್ಯವಾಗಿದೆಯಲ್ಲ. ಕೇಳುವುದಕ್ಕೆ ಕಿವಿ ಇದೆ, ಕಾಣುವುದಕ್ಕೆ ಕಣ್ಣಿದೆ, ನುಡಿಯುವುದಕ್ಕೆ ನಾಲಿಗೆ ಇದೆ, ಸ್ವೀಕರಿಸುವುದಕ್ಕೆ ಹೃದಯವಿದೆ, ಶುದ್ಧವಾಗುವುದಕ್ಕೆ ಮನಸ್ಸು ಸಿದ್ಧವಾಗಿದೆ ಅಂತ ಹೇಳಿದ ಮೇಲೆ ತಡ ಯಾಕೆ ಹೇಳಿ? ಬನ್ನಿ ಬನ್ನಿ ಬನ್ನಿ. ಇಂತಹ ಒಂದು ಸುಂದರವಾದಂತಹ ವಿಚಾರ ಲಹರಿಯಲ್ಲಿ ನಾವೆಲ್ಲರೂ ಕೂಡ ಮಿಂದೇಳೋಣ. ಏನಂತೀರಿ ಏನಂತೀರಿ? ಇಷ್ಟೇ ನನ್ನ ನಿಮ್ಮ ನಡುವಿನ ಪೂಜಾರಪ್ಪನ ಅಂತರಂಗದ ಕಳಕಳಿ. ನಿಮ್ಮೆಲ್ಲರಿಗೂ ನಮಸ್ಕಾರ.